ಅನೇಕ ವರ್ಷದಿಂದ ಕಾಂಗ್ರೆಸ್ ಪಕ್ಷವು ಅಶಕ್ತರು ಹಾಗೂ ಬಡವರನ್ನ ನಿರ್ಲಕ್ಷ್ಯ ಮಾಡ್ತಾಲೆ ಬರ್ತಾ ಇದೆ. ಶೋಷಿತ ವರ್ಗಗಳನ್ನ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಕಡೆಗಣಿಸಿದೆ ಎಂದು ಸಂಸದ shivamogga ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ BY Raghavendra ಅವರು ಟೀಕಿಸಿದ್ದಾರೆ. ಬಿಜೆಪಿ ನಗರ ಘಟಕವು shivamogga ದ ಸೈನ್ಸ್ ಮೈದಾನದಲ್ಲಿ ಆಯೋಜಿಸಿದ್ದ ಪೇಜ್ ಪ್ರಮುಖರ ಸಮಾವೇಶ ಉದ್ಘಾಟಿಸಿ ಮಾತನಾಡಿದ ಅವರು, shivamogga ಜಿಲ್ಲೆಯಲ್ಲಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಬಿಜೆಪಿಯು ಅನೇಕ ಯೋಜನೆಗಳನ್ನು ಜಾರಿ ಮಾಡಿದೆ, ಬಡವರ ಕಲ್ಯಾಣಕ್ಕೆ ಶ್ರಮಿಸ್ತಾ ಇದೆ. ಬಿಜೆಪಿ ಸರ್ಕಾರ ಇದ್ದಾಗಲೆಲ್ಲ ಅಭಿವೃದ್ಧಿಗೆ ವೇಗ ದೊರಕಿದೆ. ಬಿಜೆಪಿ ಜೆಡಿಎಸ್ ಮೈತ್ರಿ ಸರ್ಕಾರದ ಅವಧಿಯಲ್ಲಿಯೂ ಕೂಡ ಜಿಲ್ಲೆಯಲ್ಲಿ ಗಮನಾರ್ಹ ಅಭಿವೃದ್ಧಿ ಕಾರ್ಯಗಳು ನಡೆದಿವೆ ಅಂತ ಹೇಳಿದ್ರು. ಚುನಾವಣಾ ನಿರ್ವಹಣಾ ಸಮಿತಿ ಜಿಲ್ಲಾ ಉಸ್ತುವಾರಿ RK Siddaramanna, ಹಿರಿಯ ಮುಖಂಡ MB Bhanuprakash ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಕಾರ್ಯಕರ್ತರು ವೇದಿಕೆಯ ಮುಂಭಾಗದ ಎರಡು ಲೈನ್, ಮಧ್ಯಭಾಗದ ಎರಡು ಲೈನ್ ಸಹ ಮಹಿಳೆಯರು ಆಸೀನರಾಗಬೇಕು. ನೋಂದಣಿ ಮೊದಲು ನೋಂದಣಿ ಮಾಡಿಸ್ಕೋಬೇಕು. ನೋಂದಣಿ ಆದಂತ ಮಾತೆಯರೇನಿದ್ದಾರೆ ಪೇಜ್ ಪ್ರಮುಖರು ಆಸೀನರಾಗಬೇಕು. ಈ ಮುಂಭಾಗದಲ್ಲಿ ಎರಡು ಲೈನ್ ಅನ್ನ ಮಾತೆಯರಿಗೆ ಅವಕಾಶ ಮಾಡಲಾಗಿದೆ. ಬರಬೇಕು. ನೋಂದಣಿಯನ್ನು ಆದಂತವರು ಆಸೀನರಾಗಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ಮತ್ತೊಮ್ಮೆ ಮತ್ತೊಮ್ಮೆ ರಾಘಣ್ಣ ಈಗ ಮತ್ತೊಮ್ಮೆ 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 ಭಾರತ್ ಮಾತಾ ಕಿ ಜೈ ಶ್ರೀರಾಮ್. ಚೇರ್ ಖಾಲಿ ಇದೆ, ನಿಮಗೋಸ್ಕರ ಚೇರ್ ಕಾಯ್ತಾ ಇದೆ. ಬಲಭಾಗದಲ್ಲಿ ವೇದಿಕೆ ಬಲಭಾಗದಲ್ಲಿ ಚೇರ್ ಖಾಲಿ ಇದೆ, ಬನ್ನಿ, ಬಂದು ಎಲ್ಲ ಆಸೀನ ಆಗ್ಬೇಕು, ಎಲ್ಲ ಕಳಿಸ್ಬೇಕಲ್ಲಿ. ಒಂದೇ. ಸಮಾವೇಶ ಕಾರ್ಯಕ್ರಮ ಈಗ ಆರಂಭ ಆಗುತ್ತೆ. ಮೊದಲನೇದಾಗಿ ಒಂದೇ ಮಾತು.
ಎರಡು ಕೈ ಮೇಲೆ ತೇಳೋಣ. ಭಾರತ್.
ಇದು ಯಾವುದು ಕೂಡ ಸಾರ್ವಜನಿಕ ಸಭೆ ಅಲ್ಲ. ಒಂದು ಬೂತಿಗೆ 10ರಿಂದ 15 ಜನ ನಮ್ಮ ಪೇಜ್ ಪ್ರಮುಖರನ್ನ, ಬೂತ್ ಮಟ್ಟದ ಕಾರ್ಯಕರ್ತರಿಗೆ ಸೀಮಿತವಾದಂಥ ಒಂದು ಕಾರ್ಯಕ್ರಮ. ಯಾರಾದರೂ ಈ ಸಭೆಯನ್ನು ನೋಡಿದ್ರೆ ಯಾವುದೇ ಒಂದು ಬಹಿರಂಗ ಸಭೆಗೂ ಕೂಡ ಕಮ್ಮಿ ಇಲ್ಲದ ರೀತಿಯಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಂತ ಶ್ರದ್ಧೆಯ ಕಾರ್ಯಕರ್ತ ಬಂಧುಗಳಿಗೆ ವೇದಿಕೆ ಪರವಾಗಿ ಹೃತ್ಪೂರ್ವಕವಾಗಿ ಕೃತಜ್ಞತೆಯನ್ನ, ಅಭಿನಂದನೆಯನ್ನ ಮೊದಲಾಗಿ ಸಲ್ಲಿಸ್ತಾ ಇದ್ದೀನಿ. ಯಾವುದೋ ಒಂದು ಪೂರ್ವ ಜನ್ಮದ ಒಂದು ಪುಣ್ಯದ ಫಲ ನಮ್ಮೆಲ್ಲರದು ಕೂಡ. ಒಬ್ಬ ರಾಷ್ಟ್ರ ಕಂಡಂತ ಹೆಮ್ಮೆಯ ನಾಯಕ ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವದ ನಮ್ಮ ಬಿಜೆಪಿ, ನಮ್ಮ ಭಾರತೀಯ ಜನತಾ ಪಕ್ಷ ಇಡೀ ಪ್ರಪಂಚದಲ್ಲಿ ಏಕೈಕ ದೊಡ್ಡ ಒಂದು ರಾಷ್ಟ್ರೀಯ ಪಕ್ಷ ಒಂದು ಕಾಲದಲ್ಲಿ ಕಮ್ಯುನಿಸ್ಟ್ ಇತ್ತು. ಆದರೆ ಇವತ್ತು ಭಾರತೀಯ ಜನತಾ ಪಕ್ಷ ಇಡೀ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಒಂದು ರಾಜಕೀಯ ಪಕ್ಷವಾಗಿ ಹೊರಹೊಮ್ಮಿದೆ ಅಂದರೆ ಅದರ ಹಿಂದೆ ನಿಮ್ಮಂಥ ಬೂತ್ ಮಟ್ಟದ ಕಾರ್ಯಕರ್ತ ಬಂಧುಗಳ ಒಂದು ಪರಿಶ್ರಮ ಅಂತೇಳಿ ಈ ಸಂದರ್ಭದಲ್ಲಿ ನನ್ನ ಅಭಿಮಾನದಿಂದ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವಾಗಲೂ ಕೂಡ ನಮ್ಮ ನಾಯಕರು ಹೇಳ್ತಾ ಇರ್ತಾರೆ, ದೇವರು ಬೇರೆ ಅಲ್ಲ, ನಮ್ಮ ಬೂತ್ ಕಾರ್ಯಕರ್ತರು ಬೇರೆ ಅಲ್ಲ ಅಂತ ಹೇಳಿ. ಆ ರೀತಿ ದೇವದುರ್ಬುವಂಥ ಕಾರ್ಯಕರ್ತ ಬಂಧುಗಳು, ನಮ್ಮ ನಗರದ ಕಾರ್ಯಕರ್ತರು, ನಮ್ಮ ನಗರದ ಒಂದು ಶಕ್ತಿ ಎಷ್ಟು ಅಂದ್ರೆ ಈ ಮಣ್ಣಿನ ಗುಣ ಏನೋ ಗೊತ್ತಿಲ್ಲ, ಅಥವಾ ನಿಮ್ಮಂಥ ಜನಸಂಘ ಕಾಲದಿಂದ ದುಡ್ದಂಥ ಅನೇಕ ಮಹನೀಯರನ್ನ ಕೊಟ್ಟಂತ ಒಂದು ಪವಿತ್ರವಾದಂಥ ಒಂದು ಮಣ್ಣಿನ ಒಂದು ಕಾರ್ಯಕರ್ತ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದೀವಿ. ಇದರ ಶಕ್ತಿ ಎಷ್ಟು ಅಂದ್ರೆ ಇವತ್ತು ಪ್ರಪಂಚದಲ್ಲಿ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರನ್ನು ನೋಡಬೇಕು ಅಂತ ಹೇಳಿ ವಿದೇಶಗಳಲ್ಲಿ ಹೋದಾಗ ಎರಡೆರಡು ದಿನ ಅಲ್ಲಿಂದ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಬಂದು ಉಳ್ಕೊಂಡು ಪ್ರಧಾನಮಂತ್ರಿಗಳನ್ನ ನೋಡಬೇಕು, ಅವರ ಮಾತನ್ನ ಕೇಳಬೇಕು ಅಂತೇಳಿ ಹುಚ್ಚೆತ್ತು ಕುಡಿಯುತ್ತಿರುವಂತ ಇವತ್ತಿನ ಪ್ರಪಂಚ. ಅಂತ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು ನಮ್ಮ shivamogga ಕ್ಕೆ ಕಳೆದ 1.5 ವರ್ಷದಲ್ಲಿ 3 ಬಾರಿ ಇಲ್ಲಿಗೆ ಕರ್ಸ್ಕೊಳ್ಳುವಂತ ಒಂದು ಈ ಮಣ್ಣಿನ ಒಂದು ಶಕ್ತಿ ಏನಾದರೂ ಇದೆ ಅಂದ್ರೆ ಅದಕ್ಕೆ 100ಕ್ಕೆ 100 ನಾವು ವಿಶ್ವಾಸದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಗೌರವಾನ್ವಿತ ಪ್ರಧಾನಮಂತ್ರಿಗಳು ಈ 1.5 ವರ್ಷದಲ್ಲಿ 3 ಸತಿ ಬಂದಿದ್ದಾರೆ ಅಂದ್ರೆ ಈ ಒಂದು ಕಾರ್ಯಕರ್ತರ ಒಂದು ತಪಸ್ಸಿನ ಒಂದು ಶಕ್ತಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಅಭಿಮಾನದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಗೌರವಾನ್ವಿತ ಪ್ರಧಾನಮಂತ್ರಿಗಳ ತುಂಬಾ ಹತ್ತಿರದಿಂದ ನಿಮ್ ರಾಘಣ್ಣ MP ಆದಾಗ ಪಾರ್ಲಿಮೆಂಟಲ್ಲಿ ಅವರ ಚೇಂಬರ್ ಹೋಗಿ ಆಶೀರ್ವಾದ ಪಡೆದುಕೊಳ್ಳುವಂತ ಒಂದು ಅವಕಾಶ, ಪಾರ್ಲಿಮೆಂಟಲ್ಲೂ ಕೂಡ ನಾವು ದೂರದಿಂದ ನೋಡುವಂತ ಅವಕಾಶ. ಆದರೆ ಅವರ ಪಕ್ಕದಲ್ಲಿ ಆ ಒಂದು ಓಪನ್ ಜೀಪಲ್ಲಿ ಮೊನ್ನೆ ಅಂತ ದೊಡ್ಡ ಒಂದು ಜನಸ್ತೋಮ, ನಭವತೋ ನ ಭವಿಷ್ಯತಿ ಅಂತ ಹೇಳುವಂತ ನೀವೇ ಮಾಡಿದಂಥ ಅನೇಕ ದಾಖಲೆಯ ಕಾರ್ಯಕ್ರಮಗಳನ್ನ ಮೀರಿಸುವಂತ ಒಂದು ಕಾರ್ಯಕ್ರಮ ನಮ್ಮ shivamogga ನಗರದ ಫ್ರೀಡಂ ಪಾರ್ಕಲ್ಲಿ, ಆಜಾದ್ ಮೈದಾನದಲ್ಲಿ, ಅಲ್ಲಮ ಪ್ರಭುಗಳ ಫ್ರೀಡಂ ಪಾರ್ಕಲ್ಲಿ ಕಾರ್ಯಕ್ರಮ ನಡೆದಿದ್ದು ನೀವೆಲ್ಲರೂ ಕೂಡ ಸಾಕ್ಷಿಭೂತರಾಗಿದ್ದೀರಿ. ಆ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳ ಜೊತೆಗೆ ಬರಬೇಕಾದಾಗ, ಜನರ ಮಧ್ಯದಲ್ಲಿ ಆ ಓಪನ್ ಜೀಪಲ್ಲಿ ಬರಬೇಕಾದಾಗ ಎಡಗಡೆ ಬಲಗಡೆ ನಿಂತಂತ ಜನಸ್ತೋಮ ಕಣ್ಣಲ್ಲಿ ನೀರು ಹಾಕ್ತಾ ಇದ್ರು. ಯಾವುದೋ ಒಂದು ಪವಿತ್ರವಾದಂಥ ಒಬ್ಬನ ಮಹಾನ್ ಪುರುಷನ ನೋಡಿದಂಥ ಒಂದು ಸೌಭಾಗ್ಯ ನಮಗೆ ಸಿಗ್ತಲ್ಲ ಅಂತೇಳಿ ಭಾವುಕರಾಗಿ ಜನರ ಕಣ್ಣೀರು ಹಾಕ್ತಿದ್ದು ಕೂಡ ದೃಶ್ಯವನ್ನ ನಾನು ಅವ್ರ ಪಕ್ಕದಲ್ಲಿ ಜೊತೆಗೆ ಬರಬೇಕಾದ್ರೆ ನೋಡುವಂಥ ಒಂದು ದೃಶ್ಯ. ಅಂದ್ರೆ ನಾ ಯಾಕೆ ಇವತ್ತು ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಯೋಗ ಒಂದು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಯಿತು. ಇಂದಿರಾ ಗಾಂಧಿ ಅವರ ಕಾಲದಲ್ಲಿ 2/3 ಮೆಜಾರಿಟಿ ಇದ್ದಂಥ ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕೃತವಾದಂಥ ವಿರೋಧ ಪಕ್ಷದ ನಾಯಕನ ಸ್ಥಾನ ಕೂಡ ಕಳ್ಕೊಂಡಿದೆ ಅಂದ್ರೆ ಯಾವ ರೀತಿ ಅನೇಕ ವರ್ಷಗಳ ಒಂದು ತಪಸ್ಸಿನಿಂದ ನೀವೆಲ್ಲರೂ ಕೂಡ ಪಕ್ಷವನ್ನ ಹೇಗೆ ಕಟ್ಟಿರ್ಬೋದು. ಇವತ್ತು ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ, ದೀನ್ ದಯಾಳ್ ಅವರ ಭಾವಚಿತ್ರವನ್ನ ಭಾರತ್ ಮಾತೆಯ ಭಾವಚಿತ್ರಕ್ಕೆ ನಾವು ಈ ತಾನೇ ಪುಷ್ಪಾರ್ಚನೆ ನಾವೆಲ್ಲರೂ ಕೂಡ ಮಾಡಿದ್ವಿ. ತಾವೇ ಯೋಚನೆ ಮಾಡಿ, ಒಂದು ಕಾಲದಲ್ಲಿ ಒಂದು ಗ್ರಾಮ ಪಂಚಾಯತಿನೂ ಕೂಡ ಗೆಲ್ಲಲಿಕ್ಕೆ ಶಕ್ತಿ ಇಲ್ಲದಂತ ಒಂದು ಸಂದರ್ಭದಲ್ಲಿ ಆ ಜನಸಂಘದ ಕಾಲದಲ್ಲಿ ಸಂಘಟನೆ ಕಟ್ಟಿದಂಥ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಅವತ್ತು ಅವ್ರ ಕನಸನ್ನು ಕಂಡಿದ್ರು. ಏನ್ ನೆಹರು ಅವರು ಮಾಡಿದಂಥ ತಪ್ಪು ಆರ್ಟಿಕಲ್ 370 ಜಮ್ಮು ಕಾಶ್ಮೀರಲ್ಲಿ ಕಿತ್ತೊಗಿಬೇಕು ಅಂತೇಳಿ ಅವತ್ತು ಸಂಕಲ್ಪ ಮಾಡಿದ್ರು. ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಈ ಭೂಮಿಯಿಂದ ದೂರ ಆದಾಗ ಹೇಗಾಯ್ತು ಏನಾಯ್ತು ಅಂತೇಳಿ ಇವತ್ತು ಕೂಡ ದೊಡ್ಡ ಒಂದು ಯಕ್ಷ ಪ್ರಶ್ನೆಯಾಗಿ ನಮ್ಮೆಲ್ಲ ಕಾರ್ಯಕರ್ತರ ಮಧ್ಯೆ ಉಳಿದಿದೆ. ಅವ್ರು ಕಂಡಂತ ಒಂದು ತಪಸ್ಸು ಇವತ್ತು ಅದು ಕಾರ್ಯರೂಪಕ್ಕೆ ಬಂದಿದೆ. ಅದೇ ಜಮ್ಮು ಕಾಶ್ಮೀರಲ್ಲಿ welcome to Indian delegates ಅಂತ ಹೇಳಿ ದೊಡ್ಡ ಬ್ಯಾನರ್ ಅನ್ನ ಕಾಶ್ಮೀರಲ್ಲಿ ಭಾರತದ ಡೆಲಿಗೇಟ್ಸ್ಗಳನ್ನ ಸ್ವಾಗತ ಅಂತ ಹೇಳಿ ಕಾಶ್ಮೀರಲ್ಲಿ ದೊಡ್ಡ ಬ್ಯಾನರ್ ಹಾಕಿ ನಮ್ಮ ಭಾರತೀಯರನ್ನ ಸ್ವಾಗತ ಮಾಡುವಂತ ಒಂದು ದೇಶದಲ್ಲಿ ಎರಡು ಧ್ವಜ, ಎರಡು ಸಂವಿಧಾನ, ಎರಡು ಪ್ರಧಾನಮಂತ್ರಿಗಳು ಇರಬಾರ್ದು ಅಂತ ಹೇಳಿ ಘೋಷಣೆ ಮಾಡಿದಂಥ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಆ ಪುಣ್ಯ ದಿನವನ್ನು ನಿನ್ನೆ ಆರ್ಟಿಕಲ್ 370 ವಾಪಸ್ ತೆಗೆದುಕೊಂಡಾಗ ಅವ್ರ ಜೀವಂತ ಇರಲಿಲ್ಲ. ಆದರೆ ಅವರ ತಪಸ್ಸಿನ ಪ್ರತಿಫಲ ನಾವೆಲ್ಲರೂ ಕೂಡ ಕಣ್ತುಂಬಿ ಆ ಒಂದು ಪವಿತ್ರವಾದಂಥ ದಿನವನ್ನು ನೋಡುವಂಥ ಒಂದು ಸೌಭಾಗ್ಯ ನಮಗೆ ಸಿಕ್ತಲ್ಲ. ಭವ್ಯವಾದಂಥ ಶ್ರೀರಾಮ ಮಂದಿರ ಆಗಬೇಕು ಅಂತ 400-500 ವರ್ಷಗಳಿಂದ ಹೋರಾಟ. ಆ ಪವಿತ್ರವಾದಂಥ ಸರಾಯು ನದಿಯಲ್ಲಿ ನದಿಯಷ್ಟೇ ರಕ್ತ ಹರಿದೋಯ್ತಲ್ಲ. ಅನೇಕ ಕರಸೇವಕರ ಒಂದು ತ್ಯಾಗ, ಬಲಿದಾನ, ಕುಟುಂಬ, ಅನೇಕ ಕಾರ್ಯಕರ್ತರನ್ನು ಕಳ್ಕೊಂತು ನಮ್ಮ shivamogga ನಗರ, shivamogga ಜಿಲ್ಲೆಯಿಂದ ಕೂಡ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಕರಸೇವಕರು ಎರಡು ಬಾರಿ ಆ ಒಂದು ಹೋರಾಟದಲ್ಲಿ ಅದ್ವಾನಿಜಿಯವರ ನೇತೃತ್ವದಲ್ಲಿ ರಥಯಾತ್ರೆಯಲ್ಲಿ ಪಾಲ್ಗೊಂಡಂತ ಕಾರ್ಯಕರ್ತರು ತಾವೆಲ್ಲರೂ ಕೂಡ ಇದ್ದೀರಿ. ಆದರೆ ಇವತ್ತು ಮಣ್ಣಲ್ಲಿ ಮಣ್ಣಾದಂಥ ಕಾರ್ಯಕರ್ತರು ಅವ್ರು ಯಾರು ಕೂಡ ಆ ಭವ್ಯ ಬಾಲರಾಮನನ್ನ, ಭವ್ಯ ಶ್ರೀರಾಮವನ್ನ ನೋಡೋಂಥ ಭಾಗ್ಯ ಅವ್ರಿಗೆ ಸಿಗ್ಲಿಲ್ಲ. ಆದ್ರೆ ಇವತ್ತು ನಮಗೆ ಸಿಕ್ತಲ್ಲ. ಇವತ್ತು ಕುವೈತಲ್ಲಿ ಮೊನ್ನೆ ಒಂದು ಐತಿಹಾಸಿಕವಾದಂಥ ಒಂದು ಘಟನೆ ನಡೆದೋಯ್ತು. ಯಾಕೋ ಪತ್ರಿಕೆಯಲ್ಲಿ ನಾವು ಹೆಚ್ಚಿಗೆ ಅದನ್ನ ವಿವರಣೆಯನ್ನ ನೋಡ್ಲಿಕ್ಕೆ ಆಗ್ಲಿಲ್ಲ. ನಮ್ಮ ದೇಶದ ಒಂದು 6-7 ಜನ ಇಂಜಿನಿಯರ್ಸ್ ಗ್ರಾಜುಯೇಟ್ಸ್ಗಳಿದ್ರು. ಅವರೆಲ್ಲರೂ ಕೂಡ ಒಂದು ಇಂಟೆಲಿಜೆನ್ಸಿ ಕೆಲಸವನ್ನ ಮಾಡ್ತಾ ಇದ್ದಾರೆ ನಮ್ಮ ಕುವೈತ್ ದೇಶದ ವಿರುದ್ಧ ಅಂತ ಹೇಳಿ ಅವ್ರನ್ನ ಅರೆಸ್ಟ್ ಮಾಡುವಂತ ಪ್ರಯತ್ನ ಆಯಿತು. ಅಲ್ಲಿ ತೀರ್ಮಾನ ಆಯಿತು, ಕುವೈತ್ ದೇಶದಲ್ಲಿ ಸುಪ್ರೀಂ ಕೋರ್ಟಲ್ಲಿ ತೀರ್ಮಾನ ಆಯಿತು, ಆ 6 ಜನರನ್ನ, ಭಾರತೀಯರನ್ನ ಗಲ್ಲಿಗೇರಿಸಬೇಕು ಅಂತೇಳಿ ತೀರ್ಮಾನ ಆಯಿತು. ಅಂತ ಇಸ್ಲಾಮಿಕ್ ದೇಶದಲ್ಲಿ ಗಲ್ಲಿಗೇರಿಸಬೇಕು ಅಂತ ತೀರ್ಮಾನ ಆದ್ಮೇಲೆ ಜೀವಂತ ಬಂದಂತ ಉದಾಹರಣೆಗಳು ಈ ಪ್ರಪಂಚದಲ್ಲಿ ಯಾವುದೂ ಕೂಡ ಇಲ್ಲ. ಆದರೆ ಮೋದಿಜಿಯವರ ಆಶ್ರಯದಿಂದ 6 ಜನ ಮತ್ತೊಮ್ಮೆ ಭಾರತೀಯರಿಗೆ ಕರ್ಸ್ಕೊಳ್ಳುವಂತ ಪ್ರಯತ್ನ ಆಯ್ತಲ್ಲ. ರಷ್ಯಾ ಉಕ್ರೇನ್ ಯುದ್ಧದಲ್ಲಿ ಒಂದಿನ ಯುದ್ಧ ವಿರಾಮವನ್ನು ಘೋಷಣೆ ಮಾಡಿ ನಮ್ಮ ಭಾರತೀಯರನ್ನ ವಾಪಸ್ ಕರ್ಸ್ಕೊಂತೀನಿ, ಅಲ್ಲಿವರು ಕೂಡ ನೀವು ಯುದ್ಧ ವಿರಾಮವನ್ನ ಘೋಷಣೆಯನ್ನ ಮಾಡಬೇಕು ಅಂತೇಳಿ ಸುಮಾರು 4,500 ಜನ ಭಾರತೀಯರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಕರ್ಸ್ಕೊಂಡ್ರಲ್ಲ ಮೋದಿಜಿಯವರು. ಒಬ್ಬ ಭಾರತೀಯನು ಕೂಡ ಸಾವು ಆಗ್ಬಾರ್ದಂತ ಪ್ರಯತ್ನ ಪಟ್ಟರೂ ಕೂಡ ನಮ್ಮ ದೌರ್ಭಾಗ್ಯ ಒಂದು ಬಾಂಬ್ ಬ್ಲಾಸ್ಟಿಗೆ ಒಬ್ಬ ಭಾರತೀಯನ ಕಳ್ಕೊಂಡ್ವಿ. ಅದು ನಮ್ಮ ಕರ್ನಾಟಕದವನು, ಅದು ನಮ್ಮ ರಾಣೆಬೆನ್ನೂರು ಭಾಗದ ಒಬ್ಬ ವಿದ್ಯಾರ್ಥಿಯನ್ನ ಅಂತ ಒಂದು ಆ ಯುದ್ಧ ಭೂಮಿಯಲ್ಲಿ ಆ ಶವವನ್ನು ಹುಡುಕಿ ಆ ಪಾರ್ಥಿವ ಶರೀರವನ್ನ ರಾಣೆಬೆನ್ನೂರಿಗೆ ಅವ್ರ ತಂದೆ ತಾಯಿಗೆ ಅರ್ಪಿಸುವಂತ ಕೆಲಸವನ್ನ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮಾಡಿದ್ರಲ್ಲ. ನಾನು ಯಾವಾಗಲೂ ಕೂಡ ಹೇಳ್ತಾ ಇರ್ತೀನಿ, ಇವತ್ತು ಸಾರ್ವಜನಿಕ ಕ್ಷೇತ್ರ ನಾವೆಲ್ಲರೂ ಕೂಡ ಕೆಲಸ ಮಾಡೋಂಥವ್ರು ಅನೇಕ ಸಾವು ನೋವುಗಳಿಗೆ ನಾವು ಹೋಗ್ತಾ ಇರ್ತೀವಿ ಬೆಳಗ್ಗೆ ಎದ್ದು. ಅನೇಕ ಸೈನಿಕರ ಕುಟುಂಬ ಸೈನಿಕರು ಸಾವಾದಾಗೂ ಕೂಡ ಆ ಒಂದು ಪಾರ್ಥಿವ ಶರೀರನ ದರ್ಶನ ಮಾಡ್ಲಿಕ್ಕೆ ನಾವು ಹೋಗ್ತಾ ಇರ್ತೀವಿ. ಒಂದು ಘಟನೆ ನನ್ನ ಕಣ್ಮುಂದೆ ಇವತ್ತು ಕೂಡ ಇದನ್ನ ಸಾಕಷ್ಟು ಬಾರಿ ಉಚ್ಚಾರವನ್ನ ಮಾಡಿದ್ದೀನಿ.
ಒಬ್ಬ ಮಂಜಪ್ಪ ಅಂತೇಳಿ ನಮ್ಮ ಪಕ್ಷದ ಮರಾಠಿ ಪೈಕಿ ಒಬ್ಬ ಕಾರ್ಯಕರ್ತ, ಅವ್ರ ಮಗಳನ್ನ ನಮ್ಮ ಚೋರಡಿ ಪಕ್ಕದ ವಿಠಲ್ಗೊಂಡಕೊಪ್ಪ ಅಂತ ಒಂದು ಹಳ್ಳಿಗೆ ಮದುವೆಯನ್ನ ಮಾಡಿಕೊಟ್ಟಿದ್ದಾರೆ. ಅವನ ಗಂಡ ಸೈನಿಕ, ದೇಶದ ಗಡಿಯನ್ನ ಕಾಯುವಂತ ಸಂದರ್ಭದಲ್ಲಿ ಅವನು ಜನ್ಮ ಕೊಟ್ಟಂತ ಮಗುಗೆ ನಾಮಕರಣವನ್ನ ಮಾಡ್ಲಿಕ್ಕೋಸ್ಕರ ಊರಿಗೆ ಬರ್ತಾನೆ. ನಾಮಕರಣವನ್ನ ಮಾಡ್ತಾರೆ ಸೈನಿಕ. ವಾಪಸ್ ದೇಶವನ್ನ ಕಾಯಬೇಕು ಅಂತ ಹೋದಾಗ ಒಂದು ಸುದ್ದಿ ಬರುತ್ತೆ, ನಿನ್ನ ಗಂಡ ಉಗ್ರಗಾಮಿಗಳ ಗುಂಡಿಗೆ ಬಲಿಯಾದ್ರು ಅಂತೇಳಿ. ಒಂದು ವಾರದಲ್ಲಿ ಆ ಕೆಟ್ಟ